ಒಂದು ಎಕರೆ ಒಳಗೆ ನಾವು ಕಲ್ಲಂಗಡಿ ಬೆಳೆದೇವೆ ರೀ. ಒಂದು ಅರ್ಧ ಅದ್ರೊಳಗೆ ಅರ್ಧ ಎಕರೆ ಕೆಂಪು, ಒಂದು ಅರ್ಧ ಎಕರೆ ಹಳದಿ ಕಲರ್ ಬೆಳೆದೇವೆ ರೀ. ಇಲ್ಲ ರೀ, ನಾವು ಪ್ರತಿ ವರ್ಷ ಕಲ್ಲಂಗಡಿ ಬೆಳಿತೀವಿ ರೀ. ಒಂದು ಎರಡು ವರ್ಷದಿಂದ ಬೆಳೀತಿದ್ದೀವಿ ರೀ. ಈ ವರ್ಷ ಏನಾದರೂ ಹೊಸದನ್ನು ಬೆಳಿಬೇಕಂತ ಯೋಚನೆ ಮಾಡತ್ತಿದ್ದೀವಿ ರೀ. ಅಂದ್ರೆ ಏನಾದರೂ ಹೊಸದನ್ನು ಮಾಡಬೇಕು, ಅದನ್ನು ಇದು ಮಾಡ್ಬೇಕು ಅಂತೇಳಿ ರೀ. ಹಂಗೆ ಬಂದಾಗ ತೋಟಗಾರಿಕೆ ಇಲಾಖೆಯವ್ರಿಗೆ ಒಂದು ಸಲ ಹೋದಾಗ ನಾವು ಕಲರ್ ಕಲ್ಲಂಗಡಿ ಸಿ ಬೀಜ ಕೊಡ್ತಂದ್ರು ಅದನ್ನು ತೊಗೊಂಡು ಈ ಸಲ ಹೊಸ ಕಲ್ಲಂಗಡಿ ಬೆಳೆದೇವೆ ರೀ. ನಮಗೆ ಗೊತ್ತಿಲ್ಲ, ಇದು ಫಸ್ಟ್ ಮಾಡಿದ್ರಿ. ಮತ್ತು ಎಲ್ಲರೂ ಕೇಳಿದಾಗ ಚಲೋ ಐತಿ, ಅದ್ರ ರೇಟ್ ಚಲೋ ಐತಿ, ಟೇಸ್ಟ್ ಚಲೋ ಐತಿ ಅಂತ ಹೇಳಿ ಇದನ್ನು ಮಾಡತ್ತಾರೆ. ಇನ್ಮೇಲೆ ನೋಡ್ಬೇಕು ರೀ. ಇನ್ನೂ ಇಲ್ಲ ರೀ, ಇನ್ನೂ ಹಾರ್ವೆಸ್ಟ್ ಆಗಿಲ್ಲ ರೀ. ಇನ್ನೂ ಇನ್ನೊಂದು ನಾಲ್ಕು ದಿನಕ್ಕೆ ಹಾರ್ವೆಸ್ಟ್ ಆಗುತ್ತೆ. ಅದು ಒಂದು ಹೆಚ್ಚು ಕಡಿಮೆ ಒಂದು ಲಕ್ಷ ರೂಪಾಯಿ ಬರುತ್ತೆ ರೀ. ಒಂದು ಒಂದು ಎಕರೆಗೆ ಮ್ಯಾಕ್ಸಿಮಮ್ ಒಂದು ಲಕ್ಷ ರೂಪಾಯಿ ಬರುತ್ತೆ. ಅದ ನೋಡ್ಬೇಕು ರೀ, ಮಾರಿದಾಗ ಗೊತ್ತು ನಮಗೆ. ಹೊಲ ಚಲೋ ರೇಟ್ ಸಿಕ್ಕರೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ರೊಕ್ಕ ಆಗ್ತದೆ ರೀ. ಕಡಿಮೆ ಹೋಲ್ಸೇಲ್ ಸಿಕ್ಕರೆ ನಮ್ಗೆ ಕಡಿಮೆ ಆಗ್ತದೆ ರೀ. ಡ್ರಿಪ್ ಇರಿಗೇಷನ್ ರೀ, ಮಲ್ಚಿಂಗ್ ಪೇಪರ್ ರೀ, ಆಮೇಲೆ ಅದಕ್ಕೆ ಫರ್ಟಿಲೈಸರ್ ರೀ, ಬೀಜ ರೀ, ಮ್ಯಾನ್ ರೀ, ಇದು ಅದ್ರ ಲೇಬರ್ಸು, ಹಿಂಗೆ ಸ್ವಲ್ಪ ಸ್ಪ್ರೇ ಹೆಚ್ಚು ಬರುತ್ತೆ ರೀ ಕೆಮಿಕಲ್. ಹಾಂ ಕೊಟ್ರಿ, ಅದು ಡ್ರಿಪ್ಪಿಂದ ಆತು ರೀ. ಅರವತ್ತೆಂಟು ದಿನದ ಬೆಳೆ ರೀ. ಅರವತ್ತೆಂಟರೊಳಗೆ ಇದ್ರ ಹಾರ್ವೆಸ್ಟ್ ಮುಗಿದೋಗ್ತದೆ ರೀ. ನಾವು ಅದ್ರಾಗ ಮತ್ತೆ ಇಂಟರ್ ಕ್ರಾಪ್ ಅಂತೇಳಿ ಬದ್ನಿ ಗಿಡ ಹಚ್ಕೊಂಡೇವ್ರಿ ಈಗ ಆಲ್ರೆಡಿ. ಅದು ಮುಗಿದ ನಂತರ ಅದು ನಾವು ಕಂಟಿನ್ಯೂ ಮಾಡೋದು.
ಹಣ್ಣು ಬೆಳೆಗಳು ಬೆಳೀತಾ ಇದ್ದೀವಿ. ಅದರಲ್ಲಿ ಕಲ್ಲಂಗಡಿ ಅಂತ ನಾವು ತಗೊಂಡಿದ್ದೀವಿ ಅಂದರೆ ಬರೀ ಎಂಬತ್ತೇಳು ಹೆಕ್ಟರಲ್ಲಿ ಮಾತ್ರ ನಾವು ಬೆಳೀತಾ ಇದ್ದೀವಿ. ಆದರೆ ಇದರದ್ದು ಮಾರುಕಟ್ಟೆ ಬೆಲೆ ಮತ್ತು ರೈತರಿಗೆ ತುಂಬ ಅನುಕೂಲ ಆಗ್ತಾ ಇದೆ ಅಂತ ಹೇಳಿರುವ ಹಿನ್ನೆಲೆಯಲ್ಲಿ ಇವತ್ತು ಭೇಟಿ ಮಾಡಿದ್ದೀವಿ. ಆದರೆ ನಾವು ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ನಾವು ನೋಡ್ತಾ ಇರುವುದು ರೆಡ್ ಕಲರಲ್ಲಿ ಇರುವುದು, ಕೆಂಪು ಕಲರಲ್ಲಿ ಇರುವ ವಾಟರ್ ಮೆಲನ್ನು ನಾವು ನೋಡ್ತೀವಿ, ಕಲ್ಲಂಗಡಿ ಹಣ್ಣನ್ನು. ಬಟ್ ಆದರೆ ಇವತ್ತು ತುಂಬ ವಿನೂತನವಾಗಿ ಹಳದಿ ಬಣ್ಣದಲ್ಲಿ ಇರುವ ಕಲ್ಲಂಗಡಿ ಹಣ್ಣನ್ನು ಇಲ್ಲಿ ರೈತರು ಬೆಳೆದಿದ್ದಾರೆ. ಗುಡ್ಡಪ್ಪನವರೆಂಬುವರು ಕುರುಬಹಟ್ಟಿ ಗ್ರಾಮದಲ್ಲಿ ಒಂದು ಏಕರಲ್ಲಿ ಈ ಬೆಳೆಯನ್ನು ಬೆಳೆದಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಧಾರವಾಡ ತಾಲೂಕಿನಲ್ಲಿ ಬಾಡ್ ಬಾಡ್ ಗ್ರಾಮದಲ್ಲಿನೂ ಸಹ ಕಲ್ಲನಗೌಡ ಪಾಟೀಲ್ ಅಂತ ನಮ್ಮ ರೈತರು, ಅವರು ಕೂಡ ಒಂದು ಏಕರ್ ಬೆಳೆದಿದ್ದಾರೆ. ಇದು ಮೊಟ್ಟ ಮೊದಲನೇದಾಗಿ ತೋಟಗಾರಿಕೆ ಇಲಾಖೆಯ ಸಹಾಯದೊಂದಿಗೆ ಇವತ್ತು ರೈತರು ಈ ಥರ ಒಂದು ಹಳದಿ ಬಣ್ಣದ ಕಲ್ಲಂಗಡಿಯನ್ನು ಬೆಳೆದಿರುವುದು. ಇದರಲ್ಲಿ ನಾವು ಬಂದು ನೋಡಿದಾಗ ಇದನ್ನು ಟೇಸ್ಟ್ ಇಲ್ಲೇ ಕೂಡ ಕಟ್ ಮಾಡಿ ನಾವು ತಿಂದು ನೋಡಿದ್ದೀವಿ. ಇದರದ್ದು ಫ್ಲೇವರು, ಇದರದ್ದು ಕಲರು ಮತ್ತು ಟೇಸ್ಟು ತುಂಬಾ ಡಿಫ್ರೆಂಟಾಗಿತ್ತು. ಆ್ಯಕ್ಚುಲಿ ನಾರ್ಮಲ್ ಕೆಂಪು ಕಣ್ಣ ಕಲರ್ದಕ್ಕಿಂತ ಒಂದು ಜೇನುತುಪ್ಪದ ಒಂದು ಫ್ಲೇವರು ನಮಗೆ ಕಂಡು ಬಂತು. ಆಮೇಲೆ ಹಳದಿ ಬಣ್ಣ ನೋಡೋದಕ್ಕೂ ಕೂಡ ಚೆಂದ ಇತ್ತು. ಆಮೇಲೆ ಬೀಜಗಳು ಕೂಡ ನಾರ್ಮಲ್ ಹಣ್ಣುಗಿಂತ ತುಂಬ ಕಡಿಮೆ ಇರುವುದು ನಾವು ನೋಡಿದ್ದೀವಿ. ಇದನ್ನು ನಾವು ನೇರವಾಗಿ ಕನ್ಸ್ಯೂಮರಿಗೆ ಯಾರು ತಗೊಳ್ತಾ ಇದ್ದಾರೆ ಅವರಿಗೆ ಕೂಡ ಅದು ಅನುಕೂಲ ಆಗುವಂಥ ರೀತಿಯಲ್ಲಿ ಇವತ್ತು ತೋಟಗಾರಿಕೆ ಇಲಾಖೆಯವರು ಅವರ ಒಂದು ಕಚೇರಿನಲ್ಲಿನೇ ಒಂದು ಸ್ಟಾಲನ್ನು ಕೂಡ ಓಪನ್ ಮಾಡಿ ಸಾರ್ವಜನಿಕ ಮಾ ಸಾರ್ವಜನಿಕರಿಗೆ ಮಾರೋದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಕಡೆಯೂ ಕೂಡ ಒಂದು ಸ್ಟಾಲನ್ನು ಇಟ್ಟು ಸಾರ್ವಜನಿಕರು ಅದನ್ನು ಖರೀದಿ ಮಾಡುವ ರೀತಿಯಲ್ಲಿ ಅದರಲ್ಲಿ ಕೂಡ ಒಂದು ಅನುಕೂಲ ಮಾಡಲಾಗುತ್ತದೆ. ಇದರಲ್ಲಿ ನಾವು ಡಿಫ್ರೆನ್ಸ್ ಅಂತ ನಾವು ನೋಡಿದೀವಿ ಅಂದರೆ ಕೆಂಪು ಕಲರ್ದು ನಾವು ನೋಡಿದೀವಿ ಅಂದರೆ ಅದು ಕೂಡ ಸುಮಾರು ಒಂದೇ ಡ್ಯೂರೇಷನ್ ಇದೆ. ಅದರಲ್ಲಿ ಬೆಳೆಯ ಒಂದು ಕಾಲ ಅಂತ ನಾವು ತಗೊಂಡಿದ್ದೀವಿ ಅಂದರೆ ಅರವತ್ತೈದು ದಿವಸಗಳು ಬೆಳೆ ಇದು. ಅದರಲ್ಲಿ ಇದು ಕೂಡ ಪ್ರತಿ ಏಕರ್ಗೆ ಹತ್ತು ಏಕರ್ ಬರ್ತಾ ಇದೆ. ಹಳದಿ ಬಣ್ಣದ ಕೂಡ ಎಂಟರಿಂದ ಹತ್ತು ಟನ್ಸ್ಗಳು ನಮಗೆ ಹತ್ತು ಎಂಟರಿಂದ ಹತ್ತು ಟನ್ ಪರ್ ಏಕರ್ ನಮಗೆ ಸಿಗ್ತಾ ಇದೆ. ಇದರಲ್ಲಿ ತೋಟಗಾರಿಕೆ ಇಲಾಖೆ ಕೂಡ ಅವರು ಕೂಡ ಪ್ರೋತ್ಸಾಹನ ಕೊಡ್ತಾ ಇದ್ದಾರೆ. ಇದರಲ್ಲಿ ಡ್ರಿಪ್ ಇರಿಗೇಷನ್ಗೆ ಒಂದು ಏಕರ್ಗೆ ಎಪ್ಪತ್ತು ಸಾವಿರ ರೂಪಾಯಿಯನ್ನು ಕೂಡ ಪ್ರೋತ್ಸಾಹನ ಕೊಡ್ತಾರೆ. ಅದಲ್ಲದೆ ಹೊಸ ಬೆಳೆಗಳು ನ್ಯೂ ಹೈಬ್ರಿಡ್ಸನ್ನು ನಾವು ಮಾಡ್ತೀವಿ ಅಂದರೆ ಒಂದು ಏಕರಿಗೆ ಎಂಟು ಸಾವಿರವರೆಗೆ ಅದಕ್ಕೆ ಕೂಡ ಪ್ರೋತ್ಸಾಹನ ನೀಡೋದಕ್ಕೆ ತೋಟಗಾರಿಕೆ ಇಲಾಖೆ ಕಾರ್ಯಕ್ರಮಗಳಲ್ಲಿ ಅವಕಾಶ ಇದೆ. ಹಾಗಾಗಿ ಇದನ್ನು ಜಾಸ್ತಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಬೆಳೆಯೋದಕ್ಕೆ ಆಸಕ್ತಿ ಇವತ್ತು ರೈತರು ತೋರಿಸ್ತಾ ಇದ್ದಾರೆ. ಅದರದ್ದು ಬೀಜಗಳು ಎಲ್ಲಿ ಸಿಗ್ತವೆ ಎಂಬುದು ಮಾಹಿತಿಯನ್ನು ಕೂಡ ಇಲಾಖೆಯಿಂದ ಪಡೆಯಬಹುದು. ಈಗಾಗಲೇ ಇಲಾಖೆಯವರು ಮಾಹಿತಿ ಪ್ರಕಾರ ಒಂದು ಏಕರಿಗೆ ಆರು ಸಾವಿರ ಚಿಕ್ಕ ನರ್ಸರಿ ಗಿಡಗಳು ನಮಗೆ ಬೇಕಾಗ್ತದೆ. ಒಂದು ನರ್ಸರಿ ಗಿಡ ಎರಡು ರೂಪಾಯಿ ಅಂತ ರೀತಿಯಲ್ಲಿ ಅವರು ಹೇಳ್ತಾ ಇದ್ದಾರೆ. ಅದನ್ನು ಹೆಚ್ಚಿನ ಮಾಹಿತಿಯನ್ನು ತೋಟಗಾರಿಕೆ ಇಲಾಖೆಯಲ್ಲಿ ತಾವೆಲ್ಲರೂ ಕೂಡ ಪಡೆಯಬಹುದು. ಇದನ್ನು ಈಗ ವಿನೂತನವಾದ ನಾವು ಬೆಳೆಗಳು ಬೆಳೆಯುವುದರಿಂದ ರೈತರಿಗೆ ಕೂಡ ಅನುಕೂಲ ಆಗ್ತದೆ. ನಾವು ಕೆಂಪು ಬಣ್ಣದ ಕಲ್ಲಂಗಡಿ ಒಂದು ಕೆ ಜಿಗೆ ಹತ್ತು ರೂಪಾಯಿ ಅಂತ ನಮಗೆ ಮಾರುಕಟ್ಟೆಯಲ್ಲಿ ಸಿಕ್ಕಿದರೆ ಇದು ಮೂವತ್ತು ರೂಪಾಯಿಗೆ ಸಿಗ್ತಾ ಇದೆ. ಅಂದರೆ ಒಂದು ಏಕರಿಗೆ ನಾವು ನೋಡಿದ್ರೆ ನಾಲ್ಕೂವರೆ ಲಕ್ಷವರೆಗೆ ನಮಗೆ ಆದಾಯ ಸಿಗ್ತದೆ ಅಂತ ಇಲ್ಲಿನ ನಮ್ಮ ಗುಡ್ಡಪ್ಪನವರಂತ ನಮ್ಮ ರೈತರು ಅವರು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಇದೇ ನಮಗೆ ಖರ್ಚು ವೆಚ್ಚಗಳೆಲ್ಲ ನೋಡಿದ್ರೆ ಸುಮಾರು ಒಂದು ಲಕ್ಷ ಖರ್ಚು ಒಂದು ಏಕರಿಗೆ ಆಗ್ಬೋದು. ಸೊ ಅಟ್ಲೀಸ್ಟ್ ನಮಗೆ ಮೂರರಿಂದ ಮೂರುವರೆ ಲಕ್ಷ ಮಿನಿಮಮ್ ನಮಗೆ ಆದಾಯ ಸಿಗ್ತದೆ ಎಂಬುದು ರೈತರು ಹೇಳಿರೋದು ತುಂಬ ಖುಷಿಯಾದ ವಿಷಯ. Because ಅರವತ್ತೈದು ದಿವಸಗಳಲ್ಲಿ ಇಷ್ಟೊಂದು ಲಾಭ ನಮಗೆ ಸಿಗ್ತಾ ಇರೋದು ಒಳ್ಳೆಯ ವಿಷಯ.